ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಇವತ್ತು ನಿಮಗೆ ಒಂದು ಅವಕಾಶವನ್ನು ನಾನು ನೀಡ್ತಾ ಇದ್ದೀನಿ. ಯಾವ ಅವಕಾಶ ಅಂದರೆ, ನಾವು ಇವತ್ತು ಸಂಜೆ ಏಳರಿಂದ ಒಂಬತ್ತು ಗಂಟೆಯವರೆಗೂ ಸಮೇತ ರೇಖಿಯ ಮೂರು ಮತ್ತು ನಾಲ್ಕರ ಸೆಷನನ್ನು ನಾವು ಮಾಡ್ತಾ ಇದ್ದೀವಿ. ಅದು ಸಂಪೂರ್ಣ ಉಚಿತವಾಗಿ ಇಂಟ್ರಡಕ್ಷನ್ ಸೆಷನ್ ಇದೆ. ಸೊ ಹಾಗಾಗಿ ರೇಖಿಯನ್ನು ಕಲಿಯೋದ್ರಿಂದ ಏನು ಬೆನಿಫಿಟ್ ಇದೆ ಅನ್ನುವಂಥದ್ದನ್ನು ಹೇಳ್ತೀನಿ. ಬರೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಯೂನಿವರ್ಸ್ ನಿಮಗೆ ಸಹಾಯ ಮಾಡುತ್ತೆ ಅಂದರೆ ನೀವು ಖಂಡಿತ ಅದನ್ನು ಕಲಿತೀರಿ. ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಅದು ಕಲಿಬೇಕಂದ್ರೂ ಆಗೋದಿಲ್ಲ. ಸಾಕಷ್ಟು ನಾನು ಕೇಸ್ಗಳನ್ನು ನೋಡಿ. ಸೊ ರೇಖೆ ಅನ್ನುವಂಥದ್ದು ಏನು ಅಂದರೆ ಒಂದು ಯೂನಿವರ್ಸಲ್ ಪವರ್ ಅಂತ, ವಿಶ್ವಶಕ್ತಿಯನ್ನು ನಮ್ಮ ಜೊತೆಗೆ ಕನೆಕ್ಟ್ ಮಾಡೋದು. ಅಂದ್ರೆ ಈ ವಿಶ್ವಶಕ್ತಿ ಅನ್ನುವಂಥದ್ದನ್ನು ನಾವು ಇವತ್ತು ಯಾವುದೇ ಕಾರ್ಯವನ್ನು ಮಾಡಬೇಕು ಅಥವಾ ಸಫಲ ಆಗಬೇಕಂದ್ರೆ ವಿಶ್ವಶಕ್ತಿ ನಮಗೆ ಸಹಾಯ ಮಾಡಲೇಬೇಕು. ಅದು ನಮ್ಗೆ ಗೊತ್ತಿರಲಿ ಅಥವಾ ಗೊತ್ತಿಲ್ಲದೇ ಇರಲಿ. ನಾನು ಅದೇ ಹೇಳೋದಿಲ್ಲ. ಈಗ ವಿದ್ಯುತ್ ಇದೆ ನೋಡ್ರಿ, ಆ ವಿದ್ಯುತ್ ಇದೆ ಇಲ್ಲ ಅಂಥೇಳಿ ಕೈ ಹಚ್ಚಿ ನೋಡೋದು ಬೇಕಾಗಲ್ಲ, ಅದು ಆಟೋಮೆಟಿಕ್ಕಾಗಿ ತನ್ನ ವರ್ಕ್ ತಾನು ಮಾಡುತ್ತೆ. ಅದೇ ರೀತಿ ಯೂನಿವರ್ಸ್ ನನಗೆ ಸಹಾಯ ಮಾಡುತ್ತೆ ಅಥವಾ ಇಲ್ಲ ಅನ್ನುವಂಥ ಸಾಕ್ಷಿಗಳನ್ನು ಬೇಕಾಗಿಲ್ಲ ನಮ್ಗೆ. ಅದ್ರ ಕೆಲಸ ಇದೆ, ಅದು ಯೂನಿವರ್ಸ್ ನಮಗೆ ಸಹಾಯ ಮಾಡೇ ಮಾಡುತ್ತೆ. ಆದರೆ ಇವತ್ತು ಪ್ರೆಸೆಂಟ್ ನಮ್ಮ ಲೈಫ್ನಲ್ಲಿ ಏನಾಗಿದೆ ಅಂತೇಳಿ ಹೇಳ್ತೀನಿ ನೋಡ್ರಿ. ಹಿಂದೆ ಅಂದರೆ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂದ್ರೆ, ನಮ್ಮ ಎಲ್ಲರ ಜೀವನ ಅಥವಾ ನಮ್ಮ ಹಿರಿಯರ ಜೀವನ ಏನಿತ್ತು ಅಂದ್ರೆ, ಮನೆಯಲ್ಲಿ ಒಂದಿಷ್ಟು ಕೆಲಸ ಮಾಡೋದು ಬಿಟ್ಟರೆ ಹೊಲದಲ್ಲಿ ಒಂದಿಷ್ಟು ಕೆಲಸ ಮಾಡ್ತಿರು. ಅವರಲ್ಲಿರುವಂಥ ಶಕ್ತಿ ಮತ್ತು ಸಾಮರ್ಥ್ಯ ಐತೆ ನೋಡ್ರಿ, ಅದಕ್ಕೆ ಅದಕ್ಕೆ ಅದು ಕರೆಕ್ಟಾಗಿ ಮ್ಯಾನೇಜ್ ಆಗ್ತಿತ್ತು. ಅವ್ರ ಶರೀರದಿಂದ ಜಾಸ್ತಿ ದುಡಿತಾ ಇದ್ರು, ಮನಸ್ಸಿಗೆ ಅಷ್ಟೊಂದು ಸ್ಟ್ರೆಸ್ ಅನ್ನುವಂಥದ್ದು ಇರಲಿಲ್ಲ. ಯಾಕಂದ್ರೆ ಆವಾಗಿನ ಜಗತ್ತೇ ಅದೇ ರೀತಿ ಇತ್ತು. ಹಾಗಾಗಿ ಈಗ ಏನಾಗಿದೆ ಪ್ರಸ್ತುತ ಅಂದ್ರೆ, ನಮಗೆ ಜಾಸ್ತಿ ಶಕ್ತಿಯ ಅಗತ್ಯ ಇದೆ. ಇದು ಮೊದಲು ನೀವು ತಲೆಗಿಟ್ಕೋರಿ. ಅಂದ್ರೆ ಬೆಳಗ್ಗೆ ಒಂದ್ಸಲ ನಾವು ಕಣ್ ತೆರೆದೀವಿ ಅಂದ್ರೆ ರಾತ್ರಿ ಹತ್ತು ಹತ್ತುವರೆ ತನಕನೂ ಸಮೇತ ನಿರಂತರವಾಗಿ ನಾವು ನಮ್ಮ ಶರೀರಕ್ಕೆ ಮತ್ತು ನಮ್ಮ ಮನಸ್ಸಿಗೆ ಕೆಲಸ ಕೊಡಲೇಬೇಕು, ಕೆಲಸ ಮಾಡಲೇಬೇಕು. ನೋ ಆಪ್ಷನ್ ಸಿಸ್ಟಮ್ ಇದೆ. ಆದರೆ ಇಲ್ಲೇನಾಗುತ್ತೆ, ಇಲ್ಲಿ ಆಗ್ತಾ ಇರುವ ನಮಗೆ ಸಮಸ್ಯೆ, ಮೂಲ ಸಮಸ್ಯೆ ಯಾವುದು? ನಾವು ಯಾಕೆ ಖಿನ್ನತೆಗೆ ಒಳಗಾಗ್ತಾ ಇದ್ದೀವಿ? ಯಾಕೆ ನಮಗೆ ಶಾರೀರಿಕವಾದ ರೋಗ ರುಜಿನಗಳು ನಮಗೆ ಜಾಸ್ತಿ ಆಗ್ತಾ ಇವೆ? ಯಾಕೆ ನಮ್ಮ ರಿಲೇಷನ್ಶಿಪ್ ಸರಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ? ಯಾಕೆ ನಾವು ಎಷ್ಟೇ ಕೆಲಸ ಮಾಡಿದರೂ ಸಕ್ಸಸ್ ಆಗ್ತಾ ಇಲ್ಲ ಅಂದ್ರೆ ಕಾರಣ ಒಂದೇ ಒಂದು ಇದೆ. ಏನು ಅಂದ್ರೆ, ನಮ್ಮ ಒಳಗೆ ಅದಕ್ಕೆ ಬೇಕಾಗುವಷ್ಟು ಶಕ್ತಿ, ಅಂದರೆ ಸಕ್ಸಸ್ಗೆ ಬೇಕಾಗುವಷ್ಟು ಎನರ್ಜಿ ಫ್ರೀಕ್ವೆನ್ಸಿ ನಮ್ಮ ಹತ್ರ ಇಲ್ಲ. ಇದು ಒಂದೇ ಕಾರಣ. ನೀವು ಯಾವುದೇ ಕೆಲಸ ಸಕ್ಸಸ್ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಬೇಕಾಗುವ ಶಕ್ತಿ ಇದೆ ನೋಡ್ರಿ, ಅದರ ಕೊರತೆ ಇದೆ. ಸೊ ರೇಖಿ ಏನು ಮಾಡುತ್ತೆ ಅಂದ್ರೆ ಆ ಶಕ್ತಿಯನ್ನು ಸಪೋರ್ಟ್ ಮಾಡುತ್ತೆ ನಮಗೆ. ಸೊ ಎಕ್ಸಾಂಪಲ್ ಒಂದು ನೋಡ್ರಿ, ಈಗ ನೀವೇನೋ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀರಿ, ಮಧ್ಯಾಹ್ನ ಮೂರು ನಾಲ್ಕು ನಾಲ್ಕು ಗಂಟೆ ತನಕನೂ ಎನರ್ಜಿ ಫುಲ್ ಇರುತ್ತೆ, ಏನು ಪ್ರಾಬ್ಲಮ್ ಇರೋದಿಲ್ಲ ಊಟ ಮಾಡೋ ತನಕ. ಊಟ ಮಾಡಿದ ಮೇಲೆ ಆಟೋಮೆಟಿಕ್ ನಮ್ಮ ಎನರ್ಜಿ ಕಡಿಮೆ ಆದಂಗೆ ಅನಿಸ್ತದ ಮತ್ತು ಆ ಸಮಯವನ್ನು ಸಂಪೂರ್ಣ ಮಾಡಬೇಕು. ಐದು ಗಂಟೆ ತನಕ ನನ್ನ ಕೆಲಸ ಇದೆ, ನಾನು ಮಾಡಬೇಕು, ಏನು ಮಾಡ್ತಾ ಇದ್ದೀನಿ.
ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಿಮ್ಮ ಡ್ಯೂಟಿ ಚೇಂಜ್ ಆಗೋದಿದೆ ಅಥವಾ ಮುಗಿಯೋದಿದೆ. ನಿಮ್ಮ ಬಾಸ್ ಏನಾದರೂ ಒಂದು ದೊಡ್ಡ ಫೈಲ್ನ ಬಂಡಲ್ ತಂದು ನಿಮ್ಮ ಟೇಬಲ್ ಮೇಲೆ ಇಡ್ಲಾಕ್ ಹಚ್ಚಿದ್ರು, ಅದು ಪೂರ್ತಿ ಮಾಡಿನೇ ಹೋಗ್ಬೇಕು ಅಂದ್ರೆ ಅಂತ ತಿಳ್ಕೊರಿ. ಅವಾಗ ನಾವು ಮಾಡ್ತೀವ? ಮಾಡೋದಿಲ್ಲ. ನಾವು ಮಾಡೋದಿಲ್ಲ ಅಂದ್ರೆ ನಮ್ಮಲ್ಲಿ ಸಾಮರ್ಥ್ಯ ಇಲ್ಲ ಅಂತ ಅರ್ಥ ಇಲ್ಲ. ಸಾಮರ್ಥ್ಯ ಇದೆ, ವ ಆದರೆ ಶಕ್ತಿ ಇಲ್ಲ ಒಳಗೆ. ಅದು ಒಂದಲ್ಲ, ಅದಂಥದ್ದು ನೂರು ಮಾಡೋ ಕೆಪಾಸಿಟಿ ನಮಗಿದೆ, ಅದ್ರ ಒಳಗೆ ಎನರ್ಜಿ ಇಲ್ಲ. ಎನರ್ಜಿ ಏನಾಗುತ್ತೆ ಅಂದ್ರೆ ಲೋ ಆಗಿರುತ್ತೆ. ಅವಾಗ ನಮಗೆ ಆಟೋಮೆಟಿಕ್ ಸಿಟ್ಟು ಬರ್ಲಕ್ಕೆ ಶುರು ಮಾಡ್ತದೆ, ಟೆನ್ಷನ್ ಆಗೋದಕ್ಕೆ ಶುರು ಮಾಡ್ತದೆ, ಬಾಸಿಗೆ ಬೈಲಕ್ಕೆ ಶುರು ಮಾಡ್ತೀವಿ, ಡ್ಯೂಟಿಗೆ ಬೈಲಕ್ಕೆ ಶುರು ಮಾಡ್ತೀವಿ, ಅವ್ರು ಕೊಡೋ ಪೇಮೆಂಟ್ ಬಗ್ಗೆ ಹೀಯಾಳಿಸಿ ಮಾತಾಡೋದಕ್ಕೆ ಶುರು ಮಾಡ್ತೀವಿ. ಇದೆಲ್ಲದ್ರ ಹಿಂದೆ ಒಂದೇ ಕಾರಣ ಏನು ಅಂದ್ರೆ, ಅಲ್ಲಿ ಕೆಲಸ ಜಾಸ್ತಿ ಇದೆ ಅಂತಿಲ್ಲ, ಬಂದಿರುವ ಜಾಸ್ತಿ ಕೆಲಸ ಮಾಡೋ ಶಕ್ತಿ ನನ್ನ ಹತ್ರ ಕೊರತೆಯಾಗಿದೆ ಅಂತ. ಸೊ ಇಲ್ಲಿ ರೇಖಿ ಏನು ಸಪೋರ್ಟ್ ಮಾಡುತ್ತೆ ಅಂದ್ರೆ, ಆ ಅಂಥ ಸ್ಟ್ರೆಸ್ ಏನಿದೆ ನೋಡ್ರಿ, ಅದನ್ನು ಸಂಪೂರ್ಣ ನಿಲ್ ಮಾಡುತ್ತೆ, ಅದು ತೆಗ್ದು ಹಾಕುತ್ತೆ ನಿಮ್ಮೊಳಗೆ. ಆ ನಂತರ ನಿಮ್ಮಲ್ಲಿರುವಂಥ ಆತ್ಮಶಕ್ತಿ ಮತ್ತು ಶಾರೀರಿಕ ಶಕ್ತಿ ಇದೆ ನೋಡ್ರಿ, ಅದು ದ್ವಿಗುಣ ಮಾಡುತ್ತೆ, ಎರಡು ಪಟ್ಟು. ಇವತ್ತು ನಾನು ನೋಡ್ರಿ ಮಿನಿಮಮ್ ಐದು ಆರು ತಾಸು ನಾನು ಈ ಫೀಲ್ಡಲ್ಲಿನೂ ಕೆಲಸ ಮಾಡ್ತೀನಿ, ನಂದು ಮಾಡ್ತೀನಿ, ಮನೆ ಇದೆ, ಮಕ್ಕಳು ಎಲ್ಲನೂ ಇದೆ. ನಾನು ಯಾಕೆ ಇಷ್ಟೊಂದು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂದ್ರೆ, ಆ ರೇಖಿ ಪವರ್ ಇದೆ ನೋಡ್ರಿ, ಅದು ನನಗೆ ಸಪೋರ್ಟ್ ಮಾಡುತ್ತೆ. ನಾನು ಯಾವಾಗಲೂ ಅದಕ್ಕೆ ಚಕ್ರ ಬ್ಯಾಲೆನ್ಸಿಂಗು ಮತ್ತು ರೇಖಿಯನ್ನು ಬಹಳ ಆಪ್ತವಾಗಿ ನೋಡ್ತಾ ಇದ್ದೀನಿ. ಅದಾದ ನಂತರ ಇನ್ನೂ ಒಂದು ಆಪ್ಷನ್ ಏನಂದ್ರೆ, ಇದು ರೇಖಿಯನ್ನು ಮಾಡ್ತಾ ಇರುವಂಥದ್ದು ಇದು ಲಾಸ್ಟ್ ಸೆಷನ್ ನಮ್ದು. ಈ ನಂತರ ನಮ್ಮ ಟೀಮ್ನವರು ರೇಖಿಯನ್ನು ಮಾಡ್ತಾರೆ, ನಾನು ಮಾಡೋದಿಲ್ಲ. ನನ್ನ ಟ್ರೈನರ್ಸಿಗೆ ಅದನ್ನು ನಾನು ಬಿಲ್ಡ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಅನ್ನಿಸ್ತು ಮೇಡಮ್ ಅವ್ರ ಕಡೆಯಿಂದ ನಾನು ರೇಖಿಯನ್ನು ಕಲಿಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಅದು ಯೂನಿವರ್ಸ್, ಅದು ನಮ್ದೇನು ಚಮತ್ಕಾರ ಇಲ್ಲ, ಅದನ್ನು ಹೇಳ್ತೀನಿ. ಆ ಶಕ್ತಿ ಇದೆ, ನಾವು ತಗೋತೀವಿ, ನಿಮಗೆ ಕೊಡ್ತೀವಿ. ಮತ್ತು ನೀವು ಯಾವತ್ತೂ ಹಿಂಗೆ ತಿಳ್ಕೊಬೇಡ್ರಿ, ಕಣ್ಣಿಗೆ ಕಾಣ್ತದೇನೋ, ಕಣ್ಣಿಗೆ ಕಾಣೋದಿಲ್ಲ ಅದು ಯಾ ಎನರ್ಜಿ ಯಾವತ್ತೂ ಸಮೇತ. ಕಣ್ಣಿಗೆ ಕಾಣೋ ಜಗತ್ತಿದೆ ನೋಡ್ರಿ, ಓನ್ಲಿ ಟೂ ಪರ್ಸೆಂಟ್ ಇದೆ. ನೈಂಟಿ ಏಯ್ಟ್ ಪರ್ಸೆಂಟ್ ಜಗತ್ತು ಕಣ್ಣಿಗೆ ಕಾಣೋದಿಲ್ಲ. ಕೊರೋನಾ ಯಾರಿಗೆ ಕಣ್ಣಿಗೆ ಕಾಣೋದು ಹೇಳ್ರಿ, ಬಟ್ ಇಡೀ ಜಗತ್ತನ್ನು ಅಲ್ಲೋಲ ಕಲ್ಲೋಲ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಸೊ ಹಾಗಾಗಿ ಕಣ್ಣಿಗೆ ಕಾಣಲಾರ್ದಂತಹ ನೈಂಟಿ ಏಯ್ಟ್ ಪರ್ಸೆಂಟ್ ಎನರ್ಜಿ ಅಥವಾ ಶಕ್ತಿ, ಅದನ್ನೇ ವಿಶ್ವಶಕ್ತಿ ನಮ್ಮ ಜೊತೆಗೆ ಕನೆಕ್ಟ್ ಮಾಡಿಕೊಂಡಾಗ ಅದು ನಮ್ಮ ಜೊತೆಗೆ ಸಹಾಯ ಮಾಡೋದಕ್ಕೆ, ಸಹಕಾರ ಮಾಡೋದಕ್ಕೆ ತಯಾರಿರುತ್ತೆ. ಆ ಶಕ್ತಿದು ಒಂದು ಸಿದ್ಧಾಂತ ಇದೆ. ಶಕ್ತಿದು ಏನು ಸಿದ್ಧಾಂತ ಇದೆ ಅಂದರೆ, ನಾವು ಕರೆದ್ರೆ ಮಾತ್ರ ಬರುತ್ತೆ, ಇಲ್ಲದ್ರೆ ಬರೋದಿಲ್ಲ ಅದು. ಇಲ್ಲಾಂದ್ರೆ ನಮ್ಮಲ್ಲಿ ಎಷ್ಟಿದೆ ಅಷ್ಟೇ ನಾವು ವರ್ಕ್ ಮಾಡಬೇಕು. ಅದು ಎಲ್ಲಿ ತನಕ ಬರುತ್ತೆ ಅಂದರೆ ಮಧ್ಯಾಹ್ನ ಅವಧಿ ತನಕ ನಮ್ಗೆ ಸಪೋರ್ಟ್ ಮಾಡುತ್ತೆ. ಮಧ್ಯಾಹ್ನ ನಂತರ ನಾವು ಸಿಡ್ಪಿಡ್ ಮಾಡೋದು, ಟೆನ್ಷನ್ ಮಾಡ್ಕೊಳ್ಳೋದು ಎಲ್ಲ ಜೀವನದಲ್ಲೂ ಇದೆ. ನಿಮ್ಗೆ ಇದೆ ಅಂತ ತಿಳ್ಕೊಬೇಡ್ರಿ, ಎಲ್ಲರಿಗೂ ಇದೆ. ಸೊ ಹಾಗಾಗಿ ಇರುವ ಕೆಲಸವನ್ನು ಬಿಟ್ಟು ಹಾಕೋ ಆಪ್ಷನ್ ಅದೇ ನಮ್ಮ ಹತ್ರ ಇಲ್ಲ. ಕೆಲಸ ಮಾಡಲಿಲ್ಲ ಅಂದ್ರೆ ನಡೀತದೇನೋ, ಅದೂ ಸಾಧ್ಯ ಇಲ್ಲ. ಈಗ ಇರೋ ಆಪ್ಷನ್ ಯಾವುದಂದ್ರೆ ನಿಮ್ಮ ಎನರ್ಜಿ ಫ್ರೀಕ್ವೆನ್ಸಿ ಇದೆ ನೋಡ್ರಿ, ಅದನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಫೀಸ್ ಇದೆ, ನಾನು ಫ್ರೀಯಾಗಿ ಅಂತೂ ಯಾರಿಗೂ ಕೊಡೋದಿಲ್ಲ. ಯಾಕಂದರೆ ರೇಖಿಯನ್ನು ಫ್ರೀ ಕೊಡೋ ಆಪ್ಷನ್ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ. ಡಾಕ್ಟರ್ ಉಸುಯಿ ಅವರು ಹೇಳಿದ್ದು, ಅದು ಗ್ರ್ಯಾಂಡ್ ಮಾಸ್ಟರ್ ಹೇಳಿದ್ದು, ಫ್ರೀಯಾಗಿ ಯಾರಿಗೆ ಕೊಡಬೇಡ್ರಿ ಅಂತ. ಫ್ರೀಯಾಗಿದ್ದು ಸಿಗೋದಿಲ್ಲ, ಮೊದಲು ಮೈಂಡ್ನಾಗ ಇಟ್ಕೊಂಡೇ ಒಳಗೆ ಬರ್ರಿ ನೀವು. ಅದಾದ ನಂತರ ಫೀಸ್ ಏನಿದೆ ನೋಡ್ರಿ, ನಿಮ್ಗೆ ಹೇಳ್ತೀನಿ, ನಿಮ್ದು ನಾಲ್ಕು ದಿನದ ಖರ್ಚು ಇರ್ಬೋದು ಜಾಸ್ತಿ ಜಾಸ್ತಿ ಆದ್ರೆ. ಸೊ ಹಾಗಾಗಿ ನಿಮ್ಮ ಸಲುವಾಗಿ ನೀವೇನಾದರೂ ಸಮಯ ಕೊಡಲಿಲ್ಲ ಅಂದ್ರೆ ಸಮಯ ನಿಮಗೆ ಸಮಯ ಕೊಡೋದೇ ಇಲ್ಲ.
ನೀವು ಎಲ್ಲಿ ಹೋಗಬೇಕು ಮತ್ತು ಹಾಸ್ಪಿಟಲ್ಗಳು ತಿರುಗಾಡಬೇಕು, ಒಂದಲ್ಲ ಒಂದು ಸಮಸ್ಯೆಗಳ ಜೊತೆಗೆ ಜೂಜಾಡಬೇಕು. ಸೊ ಅದಕ್ಕಿಂತ ಬೆಸ್ಟ್ ಹೇಳ್ತೀನಿ ನೋಡ್ರಿ, ಇದು ದೊಡ್ಡ ಅವಕಾಶ ಇದೆ. ಆಕಾಶಕ್ಕಿಂತನೂ ದೊಡ್ಡ ಯಾವುದಾದ್ರೂ ಇದ್ರೆ ಅದು ಅವಕಾಶ ಇದೆ. ನನ್ನ ಜೀವನದಲ್ಲಿ ನಾನು ಮಾಡಿರುವ ದೊಡ್ಡದು ವಿಚಾರ ಯಾವುದು ಅಂದರೆ, ಯಾವುದೇ ಒಂದು ಒಳ್ಳೆಯ ಅವಕಾಶಗಳು ಬಂದಾಗ ನಾನು ಅದನ್ನು ಸ್ವೀಕಾರ ಮಾಡೀನಿ, ನಾನು ಪರಿವರ್ತನೆಯಾಗೀನಿ. ಒಂದು ವರ್ಷದ ಹಿಂದೆ ಇರುವಂಥ ವಿಡಿಯೋ ನೋಡ್ರಿ, ಇವತ್ತಿರುವ ಶ್ರೀದೇವಿ ಹೂಗಾರಿಗೆ ನೋಡ್ರಿ, ಅಜಗಜ ಅಂತರ ವ್ಯತ್ಯಾಸ ಕಾಣಿಸ್ತಾ. ಮತ್ತು ಮುಂದಿನ ಒಂದು ವರ್ಷದ ನಂತರನೂ ನೀವು ನೋಡ್ಬೋದು, ಇವತ್ತಿರೋ ಶ್ರೀದೇವಿನೇ ಬೇರೆ, ಮತ್ತು ಮುಂದೆ ಒಂದು ವರ್ಷದ ನಂತರನೂ ಬೇರೆ ಆಗ್ತಾಳೆ. ಕಾರಣ ಏನು ಅಂದ್ರೆ ಲರ್ನಿಂಗ್ ಆ್ಯಟಿಟ್ಯೂಡ್ ನನ್ನ ಹತ್ರ ಇದೆ. ಅರ್ನಿಂಗ್ ಇದೆ ನೋಡ್ರಿ, ಅದು ಈಕ್ವಲ್ ಟು ಏನಿದೆ ಅಂದ್ರೆ ಲರ್ನಿಂಗ್. ಎಷ್ಟು ನಾವು ಕಲಿತೀವಿ ನೋಡ್ರಿ ಅಷ್ಟೇ ಗಳಿಸ್ತೀವಿ, ಮತ್ತು ಎಷ್ಟು ಗಳಿಸ್ತಾ ಇದ್ದೀವಿ ನೋಡ್ರಿ ಅಷ್ಟೇ ನಾವು ಕಲ್ತೀವಿ ಅಂತ ಅರ್ಥ. ಹಾಗಾಗಿ ನಿಮಗೆ ಇವತ್ತು ಮಂತ್ಲಿ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ನೀವು ಗಳಿಸ್ತಾ ಇದ್ದೀರಿ ಅಂದ್ರೆ ನಿಮ್ಮ ಲರ್ನಿಂಗ್ ಅಷ್ಟೇ ಇದೆ. ಒಂದು ಲಕ್ಷ ಮಾಡ್ತಾ ಇದ್ದೀರಿ ಅಂದ್ರೆ ಅಷ್ಟೇ ಇದೆ. ಹತ್ತು ಲಕ್ಷ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಲರ್ನಿಂಗ್ ಆ ಲೆವೆಲ್ದಿದೆ ಅಂತ. ಸೊ ಹಾಗಾಗಿ ಆ ಲರ್ನಿಂಗ್ ಮಾಡಿದಾಗ ಮಾತ್ರ ವಿಶ್ವಶಕ್ತಿ ನಿಮಗೆ ಸಹಾಯ ಸಹಕಾರ ಮಾಡುತ್ತೆ. ಒಂದು. ಎರಡನೇದು ಇನ್ನೊಂದು ಆಪ್ಷನ್ ಏನು ಅಂದರೆ ನಮ್ಮದು ಗ್ರೂಪ್ ಮೆಡಿಟೇಷನ್ ಇದೆ. ಅಂದರೆ ಇನ್ ಫ್ಯೂಚರ್ ನಿಮ್ಮ ಜೀವನದಲ್ಲಿ ನಿಮಗೆ ನಮ್ಮ ಟೀಮ್ ಕಡೆಯಿಂದ ಸಹಾಯ ಸಹಕಾರ ಬೇಕಂದ್ರೂ ಸಮೇತ ನಾವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಪೋರ್ಟ್ ಮಾಡ್ತೀವಿ. ಯಾರಿಗಾದರೂ ಹೀಲಿಂಗ್ ಮಾಡೋದಿದೆ, ಹಾಸ್ಪಿಟಲ್ನಾಗ ಅಡ್ಮಿಟ್ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡೋದು ಬೇಕಾಗಿದೆ, ನಾವು ಎಲ್ಲನೂ ಮಾಡ್ತೀವಿ. ಇದ್ರ ಇದಕ್ಕೆ ಯಾವುದು ಚಾರ್ಜ್ ತೊಗೊಳ್ಳೋದಿಲ್ಲ. ಯಾಕಂದ್ರೆ ಒಂದು ಸಲ ನೀವು ಕಟ್ತಾರೆ ನೋಡ್ರಿ, ಅದೇ ಅದಕ್ಕೆ ನಂತರ ಯಾವುದೇ ಹೀಲಿಂಗ್ಗೆ ನಾವು ಫೀಸನ್ನು ತೊಗೊಳ್ಳೋದಿಲ್ಲ. ಸೊ ಹಾಗಾಗಿ ಈ ಅವಕಾಶ ನಾನು ಅಂತೀನಿ, ಯಾರಿಗೆ ಬರಬೇಕು ಅಂತಿದೆ ನೋಡ್ರಿ ಅವ್ರು ಆಟೋಮೆಟಿಕ್ಕಾಗಿ ಬರ್ತಾರೆ. ಮತ್ತು ನಮ್ಮ ಕೆಲಸ ಏನು ಅಂದರೆ ಎಲ್ಲರಿಗೂ ತಿಳಿಸೋದು ನಮ್ಮ ಕೆಲಸ ಇದೆ. ಹಾಗಾಗಿ ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಳ್ಬೇಕಂದ್ರೆ ಒನ್ ಮಂತ್ ಟೈಮ್ ಕೊಡ್ಬೇಕು ನೀವು. ಭಾಳ ಸಲ ಫೀಸ್ ಕಟ್ತಾರೆ, ಕೂಡೋದಿಲ್ಲ, ಕೂಡೋದಿಲ್ಲ ಅಂದ್ರೆ ನಡೆಯೋದಿಲ್ಲ ನಮ್ಮ ಹತ್ರ. ನೀವು ಕೂಡಲೇಬೇಕು, ಆ್ಯಕ್ಟಿವಿಟಿಗಳು ಮಾಡಬೇಕು. ಮತ್ತು ಬೆಳಗಿನ ಅವಧಿಯಲ್ಲಿ ಇವತ್ತಿಗೂ ಏಳಬೇಕು ಏಳಬೇಕು ಒಳ್ಳೆ ಹ್ಯಾಬಿಟ್ ಕ್ರಿಯೇಟ್ ಮಾಡ್ಬೇಕಂತೀವಿ, ಅದು ಆಗೋದಿಲ್ಲ. ಬಟ್ ಬೆಳಗ್ಗೆ ಐದರಿಂದ ಆರು ಗಂಟೆ ತನಕ ಈ ಸೆಷನನ್ನು ನಾವು ನಡೆಸ್ತೀವಿ. ಅಂದರೆ ನಿಮ್ಗೆ ಒಳ್ಳೆಯ ಹ್ಯಾಬಿಟನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನಾವು ಎಲ್ಲರೂ ನಿಮಗೆ ಸಪೋರ್ಟನ್ನು ಮಾಡ್ತೀವಿ. ಸೊ ಹಾಗಾಗಿ ಟೀಮ್ನಲ್ಲಿ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಯಾವಾಗಲೂ ತಲೆಗಿಟ್ಕೋರಿ. ಸೊ ಹಾಗಾಗಿ ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಳ್ಬೇಕಂದ್ರೆ ರೇಖಿಯನ್ನು ನಿಮ್ಮ ಜೊತೆಗೆ ಇಟ್ಕೊಳ್ಳೋದಿದೆ ನೋಡಿರಿ. ಮತ್ತು ಒನ್ ಟೈಮ್ ರೇಖಿ, ಒಂದು ಸಲ ನೀವು ರೇಖಿ ಕಲ್ತರ ಆಟೋಮೆಟಿಕ್ ಅದ್ರ ಚಾನಲ್ ಆಗ್ತೀರಿ. ಸೊ ಹಾಗಾಗಿ ಆ ಚಾನಲ್ ಆಗೋದಕ್ಕೆ ನೀವೆಲ್ಲ ರೆಡಿ ಇರ್ರಿ. ಒಂದು. ಎರಡನೇದು, ರೇಖಿ ಕಲ್ತ ಮೇಲೆ ನೀವು ಒಂದು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ಬೋದು. ಇದರಿಂದ ಅರ್ನಿಂಗ್ನೂ ಮಾಡ್ಬೋದು. ನೀವು ಏನೇನು ಮಾಡ್ಬೇಕು ಅನ್ನುವಂಥದ್ದು ಹೇಳ್ತೀನಿ. ನೀವು ಮನಸ್ಸು ಮಾಡಿದ್ರೆ ಮಂತ್ಲಿ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಇದ್ರ ಮೇಲೂ ಸಮೇತ ತೆಗಿಬೋದು. ಒಂದು ಬೆಸ್ಟ್ ಟ್ರೈನರ್ ಆಗಿ, ಬೆಸ್ಟ್ ಹೀಲರ್ ಆಗಿ ಸಮೇತ ನೀವು ವರ್ಕನ್ನು ಮಾಡ್ಬೋದು. ನಾವು ಸಂಪೂರ್ಣ ಸಪೋರ್ಟ್ ಮಾಡ್ತೀವಿ, ಅದಕ್ಕೇನು ಫೀಸು ಚಾರ್ಜು ಏನಿರೋದಿಲ್ಲ, ಅದ್ರ ಬಗ್ಗೆ ವರಿ ಮಾಡ್ಕೊಳ್ಬೇಡ್ರಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಇವತ್ತು ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೂ ಎರಡು ಗಂಟೆಗಳ ಫ್ರೀ ಸೆಷನ್ನ ನಡೆಸ್ತಾ ಇದ್ದೀನಿ. ಈ ಕೆಳಗೆ ನಿಮಗೆ ಫೋನ್ ನಂಬರ್ ಇದೆ, ನೀವು ಕರೆ ಮಾಡಿದ್ರೆ ನಿಮಗೆ ಲಿಂಕನ್ನು ನಾವು ಕೊಡ್ತೀವಿ. ಕರೆ ಮಾಡದೇ ನಾವು ಲಿಂಕನ್ನು ಯಾರಿಗೂ ಶೇರ್ ಮಾಡೋದಿಲ್ಲ, ಓಕೆನಾ? ಸೊ ಎಲ್ಲರಿಗೂ ಮತ್ತೊಂದು ಸಲ ಶರಣು ಶರಣಾರ್ಥಿ, ಧನ್ಯವಾದ.